ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ದೇವಸ್ಥಾನಕ್ಕೆ ಎಂದು ಹೋಗಲು ಸಂಪತ್ ಹಾಗೂ ನೀತು ಇಬ್ಬರೂ ಮನೆಯಿಂದ ಹೊರಗೆ ಬಂದರು. ಆಗ ಮನೆಯ ಹೆಂಗಸರೆಲ್ಲರೂ ಅವರ ಹಿಂದೆಯೇ ಹೊರಗೆ ಬಂದವರು, ಪ್ರಣಯ್ ಜೋಪಾನ ಕಣೋ, ಅವಳನ್ನ ಒಬ್ಬಳನ್ನೇ ಬಿಟ್ಟು ಎಲ್ಲೂ ಹೋಗಬೇಡ, ಇಬ್ಬರೂ ಜೊತೆಯಲ್ಲಿಯೇ ಇರಿ, ಹಾಗೇ ದೇವರ ಪೂಜೆ ಮುಗಿದ ಮೇಲೆ ಜಾಸ್ತಿ ಹೊತ್ತು ಆ ಊರಿನಲ್ಲಿ ಇರಬೇಡಿ, ಬೇಗ ಹೋಗಿ ಬೇಗ ಬಂದು ಬಿಡಿ ಎಂದು ಹೇಳುತ್ತಿದ್ದ ಮನೆಯವರ ಮಾತಿನಲ್ಲಿ ಇದ್ದ ಆತಂಕವನ್ನು ಈ ಬಾರಿ ಗಮನಿಸಿದ ಸಂಪತ್ನ ಹುಬ್ಬುಗಳು ಗಂಟಾದವು. ಯಾಕೆ ಇವರೆಲ್ಲ ಇಷ್ಟು ಆತಂಕ ಪಡುತ್ತಿದ್ದಾರೆ? ಜೋಪಾನ ಜೋಪಾನ ಅಂತ ಯಾಕೆ ಒತ್ತಿ ಒತ್ತಿ ಹೇಳುತ್ತಿದ್ದನ್ನೇ ಹೇಳುತ್ತಿದ್ದಾರೆ, ನಾವೇನೋ ದೇಶ ಬಿಟ್ಟು ಹೋಗುತ್ತಿದ್ದೀವಿ ಎನ್ನುವ ಹಾಗೆ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡವನು ಆದರೆ ಅದನ್ನು ಅವರ ಬಳಿ ನೇರವಾಗಿ ಹೇಳದೆ ಹುಷಾರು ಎಂದವರಿಗೆಲ್ಲರಿಗೂ ಆಯ್ತು ಎಂದು ಉತ್ತರಿಸಿ ಜೀಪ್ ಸ್ಟಾರ್ಟ್ ಮಾಡಿದನು. ಅವಳು ಹತ್ತಿ ಕುಳಿತ ಬಳಿಕ ಇಬ್ಬರ ಪ್ರಯಾಣ ಮಧುಗಿರಿಯ ದೇವಸ್ಥಾನದ ಕಡೆ ಸಾಗಿತು. ಕೆಲವು ನಿಮಿಷಗಳ ದಾರಿ ಸವಿದ ಮೇಲೆ, ಪ್ರಣಯ್, ಆ ದೇವಸ್ಥಾನಕ್ಕೆ ಎಷ್ಟು ಸತಿ ನೀನೇ ನನ್ನ ಕರೆದುಕೊಂಡು ಹೋಗಿದ್ದೀಯಾ, ಆದರೂ ಯಾಕೆ ರೂಟ್ ಮ್ಯಾಪ್ ಹಾಕಿಕೊಂಡು ಗಾಡಿ ಓಡಿಸುತ್ತಿದ್ದೀಯಾ ಎಂದು ತನ್ನ ಅನುಮಾನವನ್ನು ಅವನ ಮುಂದಿಟ್ಟಳು. ಮನೆಯಿಂದ ಹೊರಟಾಗಿನಿಂದಲೂ ಫೋನಿನಲ್ಲಿ ರೂಟ್ ಮ್ಯಾಪ್ ನೋಡಿಕೊಂಡು ಗಾಡಿ ಓಡಿಸುತ್ತಿದ್ದ ಪ್ರಣಯ್ನನ್ನು ನೋಡಿ ಗೊಂದಲದಿಂದ ಪ್ರಶ್ನೆ ಮಾಡಿದಳು ನೀತು. ಅವಳ ಮಾತಿಗೆ ಯಾವುದೇ ರೀತಿಯ ಗಾಬರಿಯಾಗದೆ, ಓ ಅದಾ, ಈ ಕಡೆಯೆಲ್ಲ ಬಂದು 3 ವರ್ಷಗಳೇ ಆಯ್ತಲ್ಲ, ಸೊ ರೋಡ್ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇತ್ತು. ಕನ್ಫ್ಯೂಸ್ ಆಗಿ ಬೇರೆ ಕಡೆ ಹೋದರೆ ಸುಮ್ನೆ ರಿಸ್ಕ್ ಅಂತ ರೂಟ್ ಮ್ಯಾಪ್ ಹಾಕಿದ್ದೀನಿ ಎಂದು ಈಗಾಗಲೇ ಸಿದ್ಧ ಮಾಡಿಕೊಂಡು ಬಂದಿದ್ದ ಉತ್ತರವನ್ನೇ ಕೊಟ್ಟನು. ಅವನ ಮಾತು ಕೇಳಿ ಇದ್ದರೂ ಇರಬಹುದೇನೋ ಎಂದುಕೊಂಡು ಸುಮ್ಮನಾದಳು ನೀತು. ತಂಪಾಗಿ ಬೀಸೋ ತಂಗಾಳಿಗೆ ಮುಖವೊಡ್ಡಿ ಕುಳಿತವಳಿಗೆ ರಾತ್ರಿಯ ಕನಸಿನಿಂದ ಸರಿಯಾಗಿ ನಿದ್ದೆ ಬಾರದ ಕಾರಣ ಕಣ್ಣು ಎಳೆಯುತ್ತಿತ್ತು. ದೇವಸ್ಥಾನ ತಲುಪಲು ಇನ್ನೂ ಸಾಕಷ್ಟು ಸಮಯವಿದ್ದುದರಿಂದ ಹಾಗೇ ಸೀಟಿನ ಹಿಂದೆ ಒರಗಿ ಕಣ್ಣು ಮುಚ್ಚಿದಳು. ಬೀಸುತ್ತಿರುವ ತಂಗಾಳಿ, ಮೋಡ ತುಂಬಿದ ಆಗಸ, ಪ್ರಕೃತಿ ಮುತ್ತಿಡಲು ಈಗಲೋ ಆಗಲೋ ಎಂದು ಸುರಿಯಲು ಸಜ್ಜಾಗುತ್ತಿರುವ ಮಳೆ, ಭುಜದ ಮೇಲೆ ಬೆಚ್ಚಗೆ ಮಲಗಿರುವ ಹುಡುಗಿ, ಇಷ್ಟು ಸಾಕಲ್ಲವೇ ಪ್ರೀತಿಯ ಅನುಭೂತಿ ಮೂಡಲು? ನೀತು ನಿದ್ದೆಯಲ್ಲಿಯೇ ತಾನು ಒರಗಿ ಕುಳಿತಿದ್ದ ಸೀಟಿನಿಂದ ಜಾರಿ ಸಂಪತ್ ಭುಜದ ಮೇಲೆ ತಲೆ ಇಟ್ಟು ಮಲಗಿಕೊಂಡಿದ್ದಳು. ಅವಳು ಹಾಗೆ ಮಲಗುತ್ತಿದ್ದ ಹಾಗೆ ಹೃದಯದಲ್ಲಿ ಹೇಳೋಕೂ ಆಗದೇ ಇರುವ ಕಂಪನ, ಎದೆಯಲ್ಲಿ ಯಾರೋ ಕಚಗುಳಿ ಇಟ್ಟ ಅನುಭವವಾಗುತ್ತಿತ್ತು. ಹಾಗೆ ಕೂಡಲೇ ಜೀಪಿನ ಬ್ರೇಕನ್ನು ಜೋರಾಗಿ ತುಳಿದನು. ಸಡನ್ನಾಗಿ ಬ್ರೇಕ್ ಹಾಕಿದ್ದ ಪರಿಣಾಮ ಅವನ ಭುಜದ ಮೇಲೆ ತಲೆ ಇಟ್ಟು ಮಲಗಿದವಳು ಕೆಳಗೆ ಜಾರುತ್ತಿರುವಂತಾದಾಗ ಎಲ್ಲಿ ಬಿದ್ದು ಪೆಟ್ಟು ಮಾಡಿಕೊಂಡು ಬಿಡುವಳೋ ಎನ್ನುವ ಹಾಗೆ ಅವನ ಕೈಯಿಂದ ಅವಳ ಮುಖವನ್ನು ಹಿಡಿದು ಅವನೇ ಸಂಭಾಳಿಸಿಕೊಂಡು ಮತ್ತೆ ತನ್ನ ಭುಜಕ್ಕೆ ಒರಗಿಸಿಕೊಂಡಿದ್ದನು. ಆದರೆ ಇಷ್ಟೆಲ್ಲ ಆದರೂ ಗಾಢ ನಿದ್ದೆಯಲ್ಲಿ ಇದ್ದ ನೀತುವಿಗೆ ಮಾತ್ರ ಎಚ್ಚರವಾಗಲಿಲ್ಲ. ತಿಂಗಳಿನಿಂದ ಸರಿಯಾಗಿ ನಿದ್ದೆ ಮಾಡಿಲ್ಲವೇನೋ ಎನ್ನುವ ಹಾಗೆ ಮಲಗಿದ್ದಳು. ತನ್ನ ಭುಜದ ಮೇಲೆ ಮಲಗಿದ್ದವಳನ್ನೇ ಒಮ್ಮೆ ದಿಟ್ಟಿಸಿ ನೋಡಿದನು ಸಂಪತ್. ಗಾಳಿಗೆ ಅವಳ ಕೂದಲೆಲ್ಲ ಹಾರಿ ಅವಳ ಮುಖವನ್ನು ಮುಚ್ಚಿಕೊಂಡಿರುವುದರಿಂದ ಅವಳ ಮುಖವನ್ನು ಸರಿಯಾಗಿ ನೋಡಲು ಆಗದಿದ್ದಾಗ ಅವನೇ ಅವಳ ಪುಡಿ ಕೂದಲನ್ನು ಅವಳ ಕಿವಿಯ ಹಿಂದೆ ಸರಿಸಿದವನಿಗೆ ಈಗ ಅವಳ ಮುಖ ಸ್ಪಷ್ಟವಾಗಿ ಕಾಣಿಸಿತು. ಅವಳ ಮುಖವನ್ನು ದಿಟ್ಟಿಸಿ ನೋಡಿದನು. ಎಚ್ಚರವಿರುವಾಗ ಎಲ್ಲರಿಗೂ ಜೋರು ಮಾಡಿಕೊಂಡು ಜಗಳಗಂಟಿಯ ಹಾಗೆ ಆಡುವವಳು ಆದರೆ ಈಗ ಮುದ್ದು ಮಗುವಿನ ಹಾಗೆ ಮಲಗಿರುವವಳನ್ನು ನೋಡಿ ಅವಳೆಡೆಗೆ ತನ್ನಲ್ಲಿ ಮೂಡುತ್ತಿರುವ ಭಾವನೆಗಳಿಗೆ ಏನು ಹೆಸರು ಎಂದು ತಿಳಿಯದಾದನು. ಅದೆಷ್ಟು ಹೊತ್ತು ಮಧ್ಯ ರೋಡಿನಲ್ಲಿ ಗಾಡಿ ನಿಲ್ಲಿಸಿಕೊಂಡು ಹಾಗೆ ನೋಡುತ್ತಿದ್ದನೋ ಅವನಿಗೂ ಗೊತ್ತಿಲ್ಲ. ಕೆಲವು ನಿಮಿಷಗಳ ನಂತರ ಅವನ ಫೋನ್ ರಿಂಗ್ ಆದ ಶಬ್ದಕ್ಕೆ ವಾಸ್ತವಕ್ಕೆ ಬಂದವನಿಗೆ ತಲೆ ತಿರುಗಿದ ಅನುಭವ. ಇದೇನಾಗುತ್ತಿದೆ ಇವತ್ತು ನನಗೆ? ಯಾಕೆ ಬೇಡ ಬೇಡವೆಂದರೂ ಮನಸ್ಸು ಇವಳ ಕಡೆಯೇ ವಾಲುತ್ತಿದೆ ಎಂದುಕೊಂಡವನು ನಂತರ, ನೋ ಸಂಪತ್ ನೋ. ಹುಡುಗಿಯರ ಅಂದಕ್ಕೆ ಮರುಳಾಗೋ ವೀಕ್ ಮೈಂಡೆಡ್ ಅಲ್ಲ ನೀನು. ನೀನು ಇಲ್ಲಿ ಬಂದಿರೋ ಉದ್ದೇಶನೇ ಬೇರೆ. ನನ್ನನ್ನು ಚಿಕ್ಕ ವಯಸ್ಸಿನಿಂದ ಜೊತೆಯಲ್ಲೇ ಆಡಿ ಬೆಳೆದಿರೋ ಅವಳ ಅತ್ತೆಯ ಮಗ ಪ್ರಣಯ್ ಎಂದುಕೊಂಡು ಇಷ್ಟು ಕ್ಲೋಸ್ ಆಗಿ ಇದ್ದಾಳೆ ಅಷ್ಟೆ. ಇಲ್ಲಿ ಇರುವುದು ಅವಳ ಅತ್ತೆಯ ಮಗ ಪ್ರಣಯ್ ಅಲ್ಲ, ಬೇರೆ ಯಾರೋ ಅಪರಿಚಿತ ವ್ಯಕ್ತಿ ಅನ್ನೋದು ಗೊತ್ತಾದರೆ ನನ್ನ ನೋಡೋ ರೀತಿಯೇ ಬೇರೆಯಾಗುತ್ತದೆ. ಅದೂ ಅಲ್ಲದೆ ನೀನು ಇಲ್ಲಿ 2 ದಿನ ಇದ್ದು ಹೋಗೋಕೆ ಬಂದಿರೋ ಅತಿಥಿಯಷ್ಟೆ. ಸುಮ್ನೆ ಇಲ್ಲಸಲ್ಲದ ಭಾವನೆಗಳನ್ನ ಬೆಳೆಸಿಕೊಳ್ಳಬೇಡ. ಮುಂದೆ ಅದೇ ನಿನಗೆ ಮುಳುವಾದರೆ ಕಷ್ಟ ಎಂದು ತನ್ನಲ್ಲೇ ಯೋಚಿಸಿಕೊಂಡವನು ನಂತರ ರಿಂಗ್ ಆಗುತ್ತಿದ್ದ ಫೋನ್ ಕಡೆ ಗಮನ ಕೊಟ್ಟನು. ಅವನ ಫೋನ್ಗೆ ಜೀವನ್ ಕಾಲ್ ಮಾಡುತ್ತಿದ್ದ. ಬ್ಲೂಟೂತ್ಗೆ ಕನೆಕ್ಟ್ ಮಾಡಿಕೊಂಡವನು ಅವನ ಕಾಲ್ ರಿಸೀವ್ ಮಾಡಿದ. ಇವನು ಹಲೋ ಎನ್ನೋಕ್ಕೂ ಮೊದಲೇ ಅತ್ತ ಕಡೆಯಿಂದ, ಹಲೋ ಸಂಪತ್, ಯಾಕೆ ಸುಮಾರು ಹೊತ್ತಿನಿಂದ ನಿಮ್ಮ ಗಾಡಿ ನಿಂತಲ್ಲೇ ನಿಂತಿದೆ, ಏನಾದರೂ ಸಮಸ್ಯೆ ಆಯ್ತಾ ಎಂದು ಗಾಬರಿಯಲ್ಲಿಯೇ ಕೇಳಿದನು ಜೀವನ್. ಮನೆಯಿಂದ ಹೊರಟು ಬರೋದಕ್ಕೆ ಮೊದಲೇ ಲೈವ್ ಲೊಕೇಶನ್ ಅನ್ನು ಶೇರ್ ಮಾಡಿಕೊಂಡಿದ್ದರಿಂದ ಸಂಪತ್ನ ಗಾಡಿ ಸುಮಾರು ಹೊತ್ತಿನಿಂದ ನಿಂತಲ್ಲೇ ನಿಂತಿರುವುದನ್ನು ನೋಡಿ ದಾರಿಯ ಮಧ್ಯೆ ಏನಾದರೂ ತೊಂದರೆ ಆಗಿರಬಹುದಾ ಎನ್ನುವ ಅನುಮಾನದಲ್ಲಿಯೇ ಹಾಗೆ ಕೇಳಿದ್ದನು ಜೀವನ್. ಅವನ ಆತಂಕವನ್ನು ಅರ್ಥ ಮಾಡಿಕೊಂಡ ಸಂಪತ್ ಅವನಿಗೆ ಸಮಾಧಾನವಾಗುವ ಹಾಗೆ ಏನೋ ಒಂದು ಸಬೂಬು ಹೇಳಿ ಸಂಭಾಳಿಸಿದವನು ಅವನ ಕಾಲ್ ಕಟ್ ಮಾಡಿದ ಬಳಿಕ ಇನ್ನೂ ತನ್ನ ಭುಜದ ಮೇಲೆ ಮಲಗಿರುವ ನೀತುವನ್ನು ಎಚ್ಚರಿಸಿದನು. ನಿದ್ದೆಯಿಂದ ಎದ್ದು ಸರಿಯಾಗಿ ಕುಳಿತ ನೀತು, ಇಷ್ಟು ಬೇಗ ದೇವಸ್ಥಾನ ಬಂತಾ? ತುಂಬ ನಿದ್ದೆ ಬಂದು ಬಿಟ್ಟಿತು, ಗೊತ್ತೇ ಆಗಲಿಲ್ಲ ಎಂದು ಕಣ್ಣು ಉಜ್ಜುತ್ತಾ ಕೇಳಿದವಳು ನಂತರ ಸರಿಯಾಗಿ ಕಣ್ಣು ಬಿಟ್ಟು ಸುತ್ತಮುತ್ತ ನೋಡಿದವಳಿಗೆ ತಾವಿನ್ನೂ ದೇವಸ್ಥಾನಕ್ಕೆ ಬಂದಿಲ್ಲ ಎನ್ನುವುದು ಗೊತ್ತಾಗುವುದರ ಜೊತೆಗೆ ಮಳೆ ಬರುವಂತೆ ಆಗುತ್ತಿರುವುದು ನೋಡಿ.
ಪ್ರಣಯ್, ಮಳೆ ಬರುವ ಹಾಗೆ ಆಗಿದೆ, ಬೇಗ ಹೋಗು, ಇಲ್ಲ ಅಂದರೆ ಗ್ಯಾರಂಟಿ ಮಳೆಗೆ ಸಿಕ್ಕಿ ಹಾಕಿಕೊಳ್ಳುತ್ತೀವಿ ಎಂದು ಆತಂಕದಿಂದ ಹೇಳಿದವಳ ಮಾತಿಗೆ ಸುಮ್ಮನೆ ಜೀಪ್ ಸ್ಟಾರ್ಟ್ ಮಾಡಿ ಮುಂದೆ ಹೊರಟನು. ದೇವಸ್ಥಾನಕ್ಕೆ ತಲುಪುವಷ್ಟರಲ್ಲಿ ಅದಾಗಲೇ ಸಣ್ಣಗೆ ಸೋನೆ ಮಳೆ ಶುರುವಾಗಿತ್ತು. ಬೇಗ ಬೇಗ ಜೀಪಿನಿಂದ ಇಳಿದು ದೇವಸ್ಥಾನದ ಮುಂದೆ ಇರುವ ಕಲ್ಯಾಣಿಯಲ್ಲಿ ಕೈ ಕಾಲು ಮುಖ ತೊಳೆದು ಮಳೆ ಜೋರಾಗುವ ಅಷ್ಟರಲ್ಲಿ ದೇವಸ್ಥಾನದ ಆವರಣವನ್ನು ತಲುಪಿಯಾಗಿತ್ತು ಸಂಪತ್ ಹಾಗೂ ನೀತು. ತನ್ನ ಮೈ ಮೇಲೆ ಬಿದ್ದಿದ್ದ ಪುಟ್ಟ ಪುಟ್ಟ ಮಳೆ ಹನಿಗಳನ್ನು ತಾನು ತೊಟ್ಟಿರುವ ದಾವಣಿಯ ಸೆರಗಿನಿಂದ ಒರೆಸಿಕೊಂಡು ಒಳಗೆ ನಡೆದಳು. ಸಂಪತ್ ತನ್ನ ಕರ್ಚೀಫ್ನಿಂದ ಮುಖ ಒರೆಸಿಕೊಂಡು ನೀತುವಿನ ಹಿಂದೆ ನಡೆದನು. ಪದ್ಮಾವತಿ ಅಮ್ಮನವರ ದೇವಸ್ಥಾನ ಎಂದು ಬರೆದಿದ್ದ ಬೋರ್ಡ್ ನೋಡಿ ಹೊರಗಿನಿಂದಲೇ ಒಮ್ಮೆ ಕೈ ಮುಗಿದು ಒಳನಡೆದರು. ಒಳಗೆ ಹೋಗುತ್ತಿದ್ದ ಹಾಗೆ ಎದುರಿಗೆ ಸಿಕ್ಕ ಆ ದೇವಸ್ಥಾನದ ಅರ್ಚಕರು, ಮಳೆಯಲ್ಲಿಯೇ ನೆನೆದುಕೊಂಡು ಬಂದ್ರಾ? ಪ್ರತಿ ವರ್ಷ ಇವತ್ತಿನ ದಿನ ಇಲ್ಲಿಗೆ ಬಂದೇ ಬರುತ್ತೀರಾ ಎನ್ನುವುದು ಗೊತ್ತು ಅಲ್ವಾ? ಸ್ವಲ್ಪ ಬೇಗ ಮನೆಯಿಂದ ಹೊರಡಬೇಕು ಅಲ್ವಾ ಮಗಳೇ ಎಂದು ನಗು ಮುಖದಲ್ಲಿ ಆತ್ಮೀಯತೆಯಿಂದ ಮಾತನಾಡಿಸಿದರು. ಪ್ರತಿ ವರ್ಷ ಇವಳು ಬಂದಾಗೆಲ್ಲ ಹೀಗೆ ಆತ್ಮೀಯತೆಯಿಂದ ಮಾತನಾಡಿಸುತ್ತಾರೆ ಅವರು. ವರ್ಷಕ್ಕೆ ಒಮ್ಮೆ ಮಾತ್ರ ಬರೋ ನನ್ನನ್ನು ಅದೇಗೆ ನೆನಪಿನಲ್ಲಿ ಇಟ್ಟುಕೊಂಡಿರುತ್ತಾರೆ ಎನ್ನುವ ಪ್ರತಿ ಸಾರಿ ಬಂದಾಗಲೂ ಅವರು ಮಾತನಾಡುತ್ತಿರುವುದನ್ನು ನೋಡಿ ಮನಸ್ಸಿನಲ್ಲಿಯೇ ಅಂದುಕೊಂಡಿರುತ್ತಾಳೆ ನೀತು. ಇಂದು ಸಹ ಅವರು ಹಾಗೆ ಹೇಳಿದ್ದನ್ನು ನೋಡಿ, ಅರ್ಚಕರೇ, ನಾನು ಪ್ರತಿ ವರ್ಷ ಬಂದಾಗೆಲ್ಲ ನಿಮ್ಮ ಹತ್ತಿರ ಇದನ್ನು ಕೇಳಬೇಕು ಅಂದುಕೊಳ್ಳುತ್ತೀನಿ. ಆದರೆ ನೀವು ಏನು ಅಂದುಕೊಳ್ಳುತ್ತೀರೋ ಅಂತ ಸುಮ್ಮನಾಗುತ್ತಿದ್ದೆ. ಅಲ್ಲ, ಈ ದೇವಸ್ಥಾನಕ್ಕೆ ದಿನಕ್ಕೆ ನೂರಾರು ಜನ ಬಂದು ಹೋಗುತ್ತಾರೆ. ಪ್ರತಿದಿನ ಬಂದು ಹೋಗೋ ಜನಗಳನ್ನು ಸಾಮಾನ್ಯವಾಗಿ ಎಲ್ಲರಿಗೂ ನೆನಪಿನಲ್ಲಿ ಇರುತ್ತೆ. ಆದರೆ ನಾನು ಬರೋದು ವರ್ಷಕ್ಕೆ ಒಮ್ಮೆ ಮಾತ್ರ. ಅದು ಸಹ ಹೀಗೆ ಬಂದು ಹಾಗೆ ಹೋಗುತ್ತೀನಿ. ಹೀಗಿರುವಾಗ ನನ್ನನ್ನು ಅಷ್ಟು ಚೆನ್ನಾಗಿ ಹೇಗೆ ನೆನಪಿನಲ್ಲಿ ಇಟ್ಟುಕೊಂಡಿರುತ್ತೀರಾ ಎಂದು ಕೇಳಿದಳು. ಅವಳ ಮಾತಿಗೆ ಮುಗುಳು ನಕ್ಕವರು, ಮನಸ್ಸಿಗೆ ಹತ್ತಿರವಾದ ಕೆಲವೊಬ್ಬರು ಹಾಗೆ, ಎಷ್ಟು ವರ್ಷ ಬಿಟ್ಟುಕೊಂಡು ಬಂದರೂ ಅವರನ್ನು ಅಷ್ಟು ಸುಲಭವಾಗಿ ಮರೆಯೋಕೆ ಆಗೋದಿಲ್ಲ ಎಂದವರ ಮಾತುಗಳು ಅವಳಿಗೆ ಅರ್ಥವಾಗಲಿಲ್ಲ. ಇವರ ಮನಸ್ಸಿಗೆ ಹತ್ತಿರವಾಗುವಂತಹ ಕೆಲಸವನ್ನು ನಾನೇನು ಮಾಡಿದ್ದೀನಿ ಎಂದು ಹುಬ್ಬು ಬೆಸೆದು ತನ್ನಲ್ಲೇ ಕೇಳಿಕೊಂಡು ಅವರ ಬಗ್ಗೆ ಇನ್ನೇನು ಕೇಳಬೇಕು ಎನ್ನುವ ಅಷ್ಟರಲ್ಲಿ, ಸರಿ ಬೇಗ ಹೋಗಿ ಆ ದೇವಿಗೆ ಪೂಜೆ ಸಲ್ಲಿಸಿ ಬಾ, ಆಮೇಲೆ ಬೇಕಾದರೆ ಮಾತನಾಡಬಹುದು ಎಂದು ಹೇಳಿದವರ ಮಾತಿಗೆ ಸರಿ ಎಂದು ಒಪ್ಪಿದಳು. ದೇವಿಯ ಗರ್ಭಗುಡಿಯ ಹತ್ತಿರ ನಡೆದಳು. ಅವಳನ್ನು ಹಿಂಬಾಲಿಸಿದನು ಸಂಪತ್. ದೇವರಿಗೆ ಪೂಜೆ ಮಾಡೋ ಮತ್ತೊಬ್ಬ ಅರ್ಚಕರ ಕೈಗೆ ಪೂಜಾ ಸಾಮಗ್ರಿಗಳನ್ನು ಕೊಟ್ಟು ಕೈ ಮುಗಿದು ದೇವಿಯ ಮೂರ್ತಿ ಕಡೆ ನೋಡಿದವಳ ಕಣ್ಣುಗಳು ಆಶ್ಚರ್ಯದಿಂದ ಮತ್ತಷ್ಟು ಅರಳಿದವು. ದೇವಿಯ ಮೂರ್ತಿಗೆ ಅಂದು ಅಮೋಘವಾಗಿ ಅಲಂಕಾರ ಮಾಡಲಾಗಿತ್ತು. ಸರ್ವ ಅಲಂಕಾರ ಭೂಷಿತೆಯಂತೆ ಕಂಗೊಳಿಸುತ್ತಿದ್ದ ತಾಯಿ ಪದ್ಮಾವತಿಯನ್ನು ನೋಡಿ ಭಕ್ತಿ ಪರವಶಳಾಗಿ ಕಣ್ಣು ಮುಚ್ಚಿದವಳ ಸ್ಮೃತಿಯಲ್ಲಿ ಏನೋ ನೆನಪಾದಾಗ ಅವಳ ಮುಖವೆಲ್ಲ ಬೆವರೋಕೆ ಶುರುವಾಯಿತು.
ಕೂಡಲೇ ಕಣ್ಣು ಬಿಟ್ಟು ದೇವಿ ವಿಗ್ರಹವನ್ನು ಮತ್ತೊಮ್ಮೆ ನೋಡಿದವಳು ಭಾವೋದ್ವೇಗದಿಂದ ಅದರ ಕಡೆ ಕೈ ತೋರಿಸಿ ಏನನ್ನೋ ಹೇಳಲು ನೋಡುತ್ತಿದ್ದವಳಿಗೆ ಗಂಟಲಿನಿಂದ ಮಾತೇ ಹೊರಬರುತ್ತಿರಲಿಲ್ಲ. ದೇವಿಯ ಕಡೆ ಬೊಟ್ಟು ಮಾಡಿ ತೋರಿಸುತ್ತಿದ್ದವಳ ಕೈ ವಿಪರೀತ ನಡುಗುತ್ತಿತ್ತು. ಅಷ್ಟರಲ್ಲಿ ಕಣ್ಣ ಮುಂದೆ ಕತ್ತಲೆ ಕವಿದಂತಾಗಿ ಇನ್ನೇನು ಧರೆಗುರುಳಬೇಕು ಎನ್ನುವಷ್ಟರಲ್ಲಿ ಪಕ್ಕದಲ್ಲೇ ನಿಂತಿದ್ದ ಸಂಪತ್ ಅವಳನ್ನು ಹಿಡಿದುಕೊಂಡಿದ್ದ. ಸಂಪತ್ ತೋಳಿನಲ್ಲಿ ಪ್ರಜ್ಞೆ ಕಳೆದುಕೊಂಡಿದ್ದಳು ನೀತು.